ನೀವು ಪ್ರಯಾಗ್ರಾಜಿಗೆ ಕುಂಭಮೇಳಕ್ಕೆ ಫ್ಲೈಟಲ್ಲಿ ಬರೋದಾದರೆ ಪ್ರಯಾಗ್ರಾಜಲ್ಲೇ ಏರ್ಪೋರ್ಟ್ ಕೂಡ ಇದೆ. ಅಲ್ಲಿ ನೀವು ಬಂದು ಕೂಡ ಪ್ರಯಾಗ್ರಾಜಿಗೆ ಬರ್ಬೋದು. ಇದಲ್ಲದೆ ಕೂಡ ನಾವು ಇನ್ನೂ ಮೂರು ಏರ್ಪೋರ್ಟ್ಗಳನ್ನ ಕೊಟ್ಟಿದ್ದೇವೆ ನೋಡಿ. ಪ್ರಯಾಗ್ರಾಜ್ಗೆ ಫ್ಲೈಟ್ ತುಂಬ ಕಾಸ್ಟ್ಲಿ ಇದ್ದರೆ ನೀವು ಈ ಏರ್ಪೋರ್ಟ್ಗಳಿಗೆ ಬಂದು ಕೂಡ ಬರ್ಬೋದು. ಒಂದು ವಾರಣಾಸಿ ಏರ್ಪೋರ್ಟು, ಇದು ಪ್ರಯಾಗ್ರಾಜಿಂದ ನೂರ ಇಪ್ಪತ್ತಾರು ಕಿಲೋಮೀಟರ್ ದೂರ ಇದೆ. ವಾರಣಾಸಿ ಏರ್ಪೋರ್ಟಿಗೆ ಬಂದು ಅಲ್ಲಿಂದ ವಾರಣಾಸಿ ಬಸ್ ಸ್ಟ್ಯಾಂಡಿಗೆ ಹೋದ್ರೆ ನೀವು ಅಲ್ಲಿಂದ ಬಸ್ ಮೂಲಕ ಇಲ್ಲಿಗೆ ಬರ್ಬೋದು. ಇನ್ನು ಲಕ್ನೋ ಏರ್ಪೋರ್ಟಿಗೆ ಬಂದು ಕೂಡ ಬರ್ಬೋದು. ಅದು ನೂರ ತೊಂಬತ್ತೇಳು ಕಿಲೋಮೀಟರ್ ದೂರ ಇದೆ ಪ್ರಯಾಗ್ರಾಜಿಂದ. ಅಲ್ಲಿಗೆ ಬಂದು ಕೂಡ ನೀವು ಬರ್ಬೋದು. ಇನ್ನು ಅಯೋಧ್ಯೆ ಏರ್ಪೋರ್ಟ್ ಕೂಡ ಇದೆ, ಅಲ್ಲಿ ಕೂಡ ಬಂದು ನೀವು ಬರ್ಬೋದು. ಅದು ನೂರ ಐವತ್ತೆಂಟು ಕಿಲೋಮೀಟರ್ ದೂರ ಇದೆ. ಈ ನಾಲ್ಕು ಏರ್ಪೋರ್ಟ್ಗಳಲ್ಲಿ ನಿಮಗೆ ಯಾವುದಕ್ಕೆ ಕಡಿಮೆಗೆ ಫ್ಲೈಟ್ ಸಿಗ್ತದೆ ಅಲ್ಲಿಗೆ ಬಂದು ಬನ್ನಿ. ಅಲ್ಲಿಂದಲೇ ನೀವು ಬಸ್ ಮೂಲಕ ಇಲ್ಲಿಗೆ ಪ್ರಯಾಗ್ರಾಜಿಗೆ ಬರ್ಬೋದು. ಪ್ರಯಾಗ್ರಾಜಿಗೆ ನೀವು ಫ್ಲೈಟಲ್ಲಿ ಬರೋದಾದರೆ ಈ ಏರ್ಪೋರ್ಟ್ಗಳಿಗೆ ಬಂದು ನೀವು ಪ್ರಯಾಗ್ರಾಜಿಗೆ ಬರ್ಬೋದಾಗಿದೆ. ಇನ್ನು ರೈಲಿನ ಮೂಲಕ ಬರೋದಾದರೆ ಹೇಗೆ ಬರಬೇಕನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ, ಅದನ್ನು ಕೂಡ ತಪ್ಪದೆ ನೋಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಪೇಜಿನ ಫಾಲೋ ಮಾಡೋದು ಮರಿಬೇಡಿ.